ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ನಾವು ಕಡ್ಲಿ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ ರೀ. ಇದು ಕಡ್ಲಿ ಪಲ್ಯ ಎಲ್ಲ ಸೋಸ್ಕೊಂಡು, ಕಡ್ಡಿ ಕಡ್ಡಿದ್ದೆಲ್ಲ ಸೋಸಿ ತೊಳೆದಿಟ್ಟೇವಿ ರೀ. ಈ ಥರ ತೊಳೆದೆಲ್ಲ ಬಸಿದಿಟ್ಟೇವಿ. ಈಗ ಒಗ್ಗರಣೆ ಹಾಕೊಂಡ್ರಿ. ಈಗ ಗ್ಯಾಸ್ ಹಚ್ಚಿ ಎಣ್ಣೆ ಹಾಕೊಂಡ್ರಿ. ಈಗ ಬಾಣಲೆ ಇಟ್ಟು ಎಣ್ಣೆ ಕಾಯ್ಬೇಕ್ರಿ ಅದು. ಕಡಲೆ ಪಲ್ಯಕ್ಕೆ ರೀ ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ ರೀ ಒಗ್ಗರಣೆಗೆ ಹಾಕ್ಬೇಕು ರೀ. ಈಗ ಎಣ್ಣೆ ಕಾದೈತೆ ರೀ. ಇದು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕ್ರಿ ಆ ಪಲ್ಯಕ್ಕೆ, ಅಂದ್ರೆ ಟೇಸ್ಟ್ ಆಗತ್ತೆ ರೀ ಅದು. ಈಗ ಬೆಳ್ಳುಳ್ಳಿ ಹಾಕೈತ್ರಿ, ಕರಿಬೇಕ್ರಿ ಅದು. ಮೆಣ್ಸಿನ್ಕಾಯಿ ಹಾಕೈತ್ರಿ. ಈಗ ಎರಡು ಹಾಕೈತ್ರಿ. ಉಪ್ಪು ಒಂದು ಹಾಕೊಂಡ್ರಿ ಈಗ ರುಚಿಗೆ ತಕ್ಕಷ್ಟು. ಇದು ಕರಿದ ಕೂಡಲೇನ ಪಲ್ಯ ಹಾಕ್ಬೇಕು ತೊಳೆದಿಟ್ಟಿದ್ದು. ಈಗ ತೊಳೆದಿಟ್ಟೇವಲ್ರಿ, ಈ ಪಲ್ಯ ಅದಕ್ಕೆ ಒಗ್ಗರಣೆಗೆ ಹಾಕೊಂಡ್ರಿ. ಎಲ್ಲ ಹಾಕೋಬೇಕ್ರಿ ಅದನ್ನು. ಎಲ್ಲ ಕಲಸ್ಕೋಬೇಕ್ರಿ ಈಗ ಒಗ್ಗರಣೆಗೆ. ಭಾರಿ ಮಸ್ತ್ ಆಕತ್ರಿ ಇದು ಪಲ್ಯ. ಕಡ್ಲಿ ಪಲ್ಯ ಭಾರಿ ರುಚಿ ಆಕತ್ರಿ. ಚಂದ ಕಲಸ್ಕೋಬೇಕ್ರಿ. ನೋಡ್ರಿ, ಎಷ್ಟೊಂದು ಎಣ್ಣೆ ಹಾಕಿದ್ವಿ. ಎಲ್ಲ ಕಲಸೈತ್ರಿ. ಈಗ ಎಣ್ಣೆ ಎಷ್ಟು ಸ್ವಲ್ಪ ಜಾಸ್ತಿ ಹಾಕ್ತೀವಿ ಅಷ್ಟು ರುಚಿ ಆಗುತ್ತೆ ರೀ ಅದು. ಈಗೆಲ್ಲ ಅದು ಎಣ್ಣೆ ಒಳಗೆ ಫ್ರೈ ಮಾಡೈತಿ. ಮೊದಲು ಉಪ್ಪು ಹಾಕೈತ್ರಿ. ಎಲ್ಲ ಕೂಡ ಇಷ್ಟು ಇದಾಗೈತ್ರಿ ಇದು. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಕುದಿಸ್ಬೇಕ್ರಿ. ಇದಕ್ಕೆ ನೀರು ಹಾಕಿದ್ರಿ ಈಗ ಒಂದು ಸ್ವಲ್ಪ ಅದು ಕುದಿಯೋ ಮಟ್ಟ ಅದಕ್ಕೆ ಹತ್ತುವಷ್ಟು ನೀರು ಹಾಕಿ ಕುದಿಸ್ಬೇಕ್ರಿ. ಇದು ರೊಟ್ಟಿ ಕೂಡ ಭಾರಿ ಮಸ್ತ್ ಆಕೈತ್ರಿ, ಚಪಾತಿ ಕೂಡ ಮಸ್ತ್ ಆಕೈತ್ರಿ. ಇದು ಆರೋಗ್ಯಕರವಾದ ಪಲ್ಯ ರೀ. ತಪ್ಪಲು ಪಲ್ಯ ಎಷ್ಟು ನಾವು ತಿಂತೀವಿ ಅಷ್ಟು ಚಲೋ ರೀ ಆರೋಗ್ಯಕ್ಕೆ. ನೋಡ್ರಿ, ಭಾರಿ ಆಕತ್ರಿ ಇದ್ರ ರುಚಿ. ರೊಟ್ಟಿ ಕೂಡ ಅಂತೂ ಮಸ್ತ್ ಪಲ್ಯ ರೀ ಇದು. ಈಗ ಕುದ್ಸೋಣ್ರಿ, ಇದಕ್ಕೆ ಪ್ಲೇಟ್ ಮುಚ್ಚೋಣ್ರಿ. ಒಂದು 10 ನಿಮಿಷ ಕುದ್ದಿಲ್ರಿ ಇದು. ನೋಡಿ ಫ್ರೆಂಡ್ಸ್, ಈಗ ಇದೆಲ್ಲ ನೀರು ಹೋತ ಕುದ್ದೈತ್ರಿ ಇದು. ಎಷ್ಟು ಮಸ್ತ್ ಕಾಣತೈತಿ ನೋಡ್ರಿ, ಭಾರಿ ರುಚಿ ಆಗೈತ್ರಿ ಇದು. ನೋಡ್ರಿ, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.